ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಮುಖಾಂತರ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ಲಾಗಲ್ಲಿ ನಾನು ಏನೆಲ್ಲ ಮಾಡಿದ್ದೀನಿ, ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ನಾನು ಮೊದಲೇ ಕ್ಲಿಪ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅನಿಸುತ್ತೆ. ನನಗೆ ಈ ಥರ ಕ್ಲಿಪ್ ಹಾಕೋದು ನನಗೆ ಬರ್ತಾ ಇದ್ದಿಲ್ಲ, ಆವಾಗ ಗೊತ್ತಾಗ್ತಾ ಇದ್ದಿಲ್ಲ. ಈಗ ಸ್ವಲ್ಪ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆಗಿದೆ. ಈಗ ಒಂದೊಂದು ಸ್ಟೆಪ್ಪೇ ಒಂದೊಂದು ಸ್ಟೆಪ್ಪೇ ನಾನು ಯೂಟ್ಯೂಬಲ್ಲಿ ನಾನು ಕಲಿತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಇದನ್ನೆಲ್ಲ ಪೂರ್ತಿ ಕಲ್ತಿರೋದೇ ಯೂಟ್ಯೂಬ್ ಮುಖಾಂತರನೇ. ಬೇರೆ vlogs, ಬೇರೆ ವಿಡಿಯೋ ನೋಡಿ ನೋಡಿ ಕಲ್ತಿದ್ದೀನಿ ಅಷ್ಟೇ.
ಇವತ್ತೆಲ್ಲ ಬೇಗ ಬೇಗನೆ ಕೆಲಸ ಮಾಡ್ತಾಯಿದ್ದೀನಿ. ಕೆಲಸ ಮಾಡಿ ಇವತ್ತು ಬೆಳಗ್ಗೆ ತಿಂಡಿ ಮಾಡಿದ್ದೆ. ಮಧ್ಯಾಹ್ನ ನಮ್ಮ ಮನೆಯವ್ರು ಊಟಕ್ಕೆ ಬರಲ್ಲ ಅಂತ ಅಂದರು. ಮತ್ತು ಊಟ ಮಧ್ಯಾಹ್ನ ಅಡುಗೆ ಮಾಡೋದು ತಪ್ಪದಲ್ಲ ಅಂತ ನಾನು ಬೇರೆ ಎಕ್ಸ್ಟ್ರಾ ಕೆಲಸನೇ ಇಟ್ಕೊಂಡಿದ್ದೀನಿ. ಯಾವ್ದ್ರ
ಅಡುಗೆ ಇಲ್ಲ ಅಂತಂದು ನಾವು ಸುಮ್ಮನೆ ರೆಸ್ಟ್ ತಗೊಳೋದಿಲ್ಲ. ಇವತ್ತು ನೋಡಿ ಅದಕ್ಕಿಂತ ಡಬ್ಬಲ್ ಕೆಲಸ ತ್ರಿಬಲ್ ಕೆಲಸ ನಾನು ಮನೆಗೆ ಇಟ್ಕೊಂಡಿದ್ದೀನಿ. ಇದು ನನ್ನ ಹಳೆ ಕ್ಲಾತ್ಗಳೆಲ್ಲ ನೈಟೀಸು ಮತ್ತು ಡ್ರೆಸ್ಸಸ್ ಎಲ್ಲ ಇರ್ತಾವಲ್ಲ, ಹಳೆ ಡ್ರೆಸ್ಸಸ್ಸು ನಾನು ಅವು ಯಾವುದನ್ನು ವೇಸ್ಟ್ ಮಾಡೋದಿಲ್ಲ, ಅವನ್ನೆಲ್ಲ ಹಾಗೇ ಇಟ್ಕೊಂಡಿದ್ದೀನಿ. ಈಗ ನೋಡಿ ಅದರಲ್ಲಿ ಚೆನ್ನಾಗಿರೋ ಚೆನ್ನಾಗಿರೋ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಸ್ಟಿಚ್ ಮಾಡಲಿಕ್ಕೆ ಬೇಕಾಗುತ್ತೆ ಅಂತ ಈಗ ಸ್ವಲ್ಪ ನನಗೆ ಬೇಡದಿದ್ದವೆಲ್ಲ ಬೇರೆ ಕಡೆ ಹಾಗೆ ಎತ್ತಿಡ್ತಾಯಿದ್ದೀನಿ. ಮತ್ತು ಅವನ್ನ ಯಾವುದನ್ನು ನಾನು ಅಲ್ಡೋದಿಲ್ಲ. ಮತ್ತು ಮತ್ತೆ ಅಲ್ದಿರೆ ಇಷ್ಟೊಂದು ಬಟ್ಟೆ ಅಲ್ದಿರೆ ಇವು ಸ್ವಲ್ಪ ಕಾಣ್ತಾ ಇದ್ದಾವೆ, ತುಂಬ ಬಟ್ಟೆ ಇದ್ದಾವೆ. ಇವನ್ನೆಲ್ಲ ಅಲ್ದಿದ್ರೆ ಮತ್ತೆ ಇವನ್ನೆಲ್ಲ ಜೋಡ್ಸೋಕ್ಕೆ ಮತ್ತೆ ಟೈಮ್ ಜಾಸ್ತಿ ತಗೊಳುತ್ತೆ. ಸ್ವಲ್ಪ ನಾನು ಜಾಸ್ತಿ ಈ ಥರ ಎಲ್ಲ ಮೆಸಿ ಮೆಸಿ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇರಲ್ಲ, ಅದಕ್ಕೆ ಅವನ್ನ ಬೇರೆ ಕಡೆ ಹಾಗೆ ಎತ್ತಿಡ್ತಾಯಿದ್ದೀನಿ.
ಹಳೆ ಬಟ್ಟೆಯಿಂದ ಇವುಗಳಿಂದ ಎಲ್ಲ ನಾನು ಮ್ಯಾಟ್ ಥರನಾದರೂ ಹೊಲಿತಾ ಇದ್ದೀನಿ. ಈಗ ಮ್ಯಾಟ್ ಥರ ಇದನ್ನು ಒಂದು ಥರ ಹೊಲಿದ್ರೆ ನೀವು ಎಲ್ಲದಕ್ಕೂ 3 in 1 ಆದ್ರೂ ಯಾವುದಕ್ಕೆ ಬೇಕಾದ್ರೂ ಅದಕ್ಕೆ ಯೂಸ್ ಮಾಡ್ಕೋಬೋದು. ಮ್ಯಾಟ್ ಥರ ನಾವು ಎಲ್ಲ ರೂಮ್ಗೂ ಹಾಕ್ಲಿಕ್ಕೂ ಬರ್ತವೆ, ಮತ್ತು ಸೋಫಾ ಮೇಲೆ ಹಾಕ್ಲಿಕ್ಕೂ ಬರ್ತವೆ, ಮತ್ತು ಚೇರ್ ಮೇಲೆ ಹಾಕ್ಲಿಕ್ಕೂ ಬರ್ತವೆ. ಮತ್ತು ನಾವು ಪೂಜೆ ಮಾಡ್ಬೇಕಾದ್ರೆ ಕೆಳಗೆ ಹಾಕ್ಕೊಂಡು ಕೂತ್ಕೊಳ್ತೀವಲ್ಲ ಮಣೆ ಮೇಲೆ, ಅದು ಆ ಥರ ಹಾಕ್ಲಿಕ್ಕೂ ಬರ್ತವೆ. ಆ ಥರ ಎಲ್ಲದನ್ನು ಸೇರಿ ಒಂದೇ ಥರ ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಮ್ಯಾಟ್ ಥರ ತುಂಬ ಚೆನ್ನಾಗಿದ್ದಾವೆ, ಒಂದು ಸರಿ ನೋಡಿ ಗೊತ್ತಾಗುತ್ತೆ. ನಿಮಗೇನಾದರೂ ಸ್ವಲ್ಪ stitching ಗೊತ್ತಿತ್ತು ಅಂದ್ರೂ ಸಾಕು, ಅರ್ಧಂಬರ್ಧ ಬರ್ತೈತೆ ನನಗೆ ಹೊಲಿಲಿಕ್ಕೆ ಅಂತ ಅಂದ್ರೂ ಇದು ಆರಾಮಾಗಿ ಮಾಡ್ಬೋದು ನೋಡಿ. ನಿಮಗೆ ಸ್ವಲ್ಪ ಹೊಲಿಲಿಕ್ಕೆ ಈಸಿಯಾಗಿ ಆರಾಮಾಗಿ ಸಿಂಪಲಾಗಿ ಹೊಲಿಬೋದು ಅಂದರೆ ಈ ಮ್ಯಾಟ್ಗಳನ್ನ ಸಿಂಪಲಾಗಿ ಹೊಲಿದು ನೀವು ಸೇಲ್ ಮಾಡ್ಬೋದು. ಬೇರೆದಂದರೆ ಡ್ರೆಸ್ಸಸ್ ಆಗಲಿ ಬ್ಲೌಸಸ್ ಆಗಲಿ ಹೊಲಿಲಿಕ್ಕೆ ತುಂಬ stitching ಮತ್ತು ಕಟ್ಟಿಂಗು ತುಂಬ ಹೆವಿ ಇರುತ್ತೆ. ಇದು ಯಾವುದು ಹೆವಿ ಇರೋದೇ ಇಲ್ಲ, ಕಟ್ಟಿಂಗು ಹೆವಿ ಇರೋದಿಲ್ಲ, stitching ಹೆವಿ ಇರೋಲ್ಲ. ಸುಮ್ಮನೆ ಲೈನ್ ಪ್ರಕಾರ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು, ಲೈನ್ ಪ್ರಕಾರ ಕಟ್ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ. ಇದನ್ನು ನೀವು ಕೌದಿ ಎಲ್ಲ ಹೊಲ್ದು ಸೇಲ್ ಮಾಡ್ತೀರಲ್ಲ ಅದೇ ಥರ ಅದಕ್ಕಿಂತ ತುಂಬ ಈಸಿಯಾಗಿ ಮಾಡ್ಕೊಂಡು ಹೆಣ್ಮಕ್ಳು ಮನೆಗೇ 4 ಕಾಸು ದುಡ್ದು ಸಂಪಾದನೆ ಮಾಡೋಕ್ಕೆ ಇದು ಒಂದು ಸುಲಭವಾದ ಮಾರ್ಗ ಅಂತ ನಾನು ಹೇಳ್ಬೋದು. ಯಾರಿಗೂ ನಾವು ಕೈ ಚಾಚದಂಗೆ ನಮ್ಮ ಪಾಡಿಗೆ ನಾವು ದುಡ್ಕೊಂಡು ತಿನ್ನೋಕ್ಕೆ ಇದೊಂದು ಮಾರ್ಗ, ಈಸಿಯಾದ ಮಾರ್ಗ. ತುಂಬ ಈಸಿ ಇದು. ಒಂದ್ಸರಿ ನೋಡಿದರೆ ಗೊತ್ತಾಗುತ್ತೆ. ನಾನು 2 ಕ್ಲಾತ್ ತಗೊಂಡು ಒಂದು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಪ್ಯಾಚ್ ವರ್ಕ್ ಮಾಡಿ ತೋರಿಸ್ಲಿಕ್ಕೆ ನಾನು 2 ಕ್ಲಾತನ್ನು ಸೇಮ್ ಸೈಜಲ್ಲಿ ಕಟ್ ಮಾಡ್ಕೊತೀನಿ. ನೀವು ಸೇಮ್ ಸೈಜಲ್ಲಾದರೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಬೇರೆ ಬೇರೆ ಸೈಜಲ್ಲಾದರೂ ನೀವು ಕಟ್ ಮಾಡಿ ಇಟ್ಕೋಬೋದು. ಅದು ಒಂದು ಮ್ಯಾಟ್ಗೆ 4 ಪೀಸ್ ಆದರೂ ಬರ್ತವೆ. ನೀವು 4 ಪೀಸ್ ಆದರೂ ಹಾಕ್ಕೋಬೋದು, ಇಲ್ಲ ಚಿಕ್ಕ ಚಿಕ್ಕ ಪೀಸ್ ಆದ್ರೂ ಕಟ್ ಮಾಡಿ ಭಾಳ ಅಷ್ಟು ಕಲರ್ ಆದ್ರೂ ಹಾಕಿ ಸೇರಿಸ್ಬೋದು. ನಾನು ಇದನ್ನು ಎರಡೇ ಕಲರ್ ಹಾಕಿ ತೋರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಜಾಸ್ತಿ ಕಲರ್ ಹಾಕಿದ್ರೆ ಸ್ವಲ್ಪ ವಜೆ ಆಗುತ್ತೆ, ಜಾಸ್ತಿ ಹೊತ್ತು ಸ್ಟಿಚ್ ಮಾಡಬೇಕಾಗುತ್ತೆ ಎಲ್ಲದನ್ನು ಜಾಯಿಂಟ್ ಜಾಯಿಂಟ್ ಮಾಡೋಕ್ಕೆ. ಅದಕ್ಕೆ ನಾನು ಸಿಂಪಲಾಗಿ ಎರಡೆರಡೇ ಕಲರ್ ಹಾಕಿ ತೋರಿಸ್ತಾ ಇದ್ದೀನಿ. ಒಂದ್ಸರಿ ನೋಡಿ ಇರುತ್ತೆ. ಒಂದ್ಸರಿ ಸಿಂಪಲಾಗಿರೋದು ಹೊಲಿದು ನೀವು ಪ್ರಾಕ್ಟೀಸ್ ಮಾಡಿದರೆ ನೆಕ್ಸ್ಟ್ ಟೈಮ್ ಬೇರೆ ಬೇರೆ ಥರ ಮಾಡಲಿಕ್ಕೆ ಈಸಿಯಾಗಿ ಬರುತ್ತೆ. ನಾನು ಒಂದು ಕ್ಲಾತು ಹಳೆದು ಡ್ರೆಸ್ಸನ್ನು ನಾನು ಕೆಳಗೆ ಒಂದು ಲೇಯರ್ ಹಾಕ್ಬಿಟ್ಟಿದ್ದೀನಿ, ಒಂದು ಡ್ರೆಸ್ ಹಾಕ್ಬಿಟ್ಟಿದ್ದೀನಿ. ಅದ್ರ ಮೇಲೆ ಈಗ ನಾನು ಪ್ಯಾಚ್ ಕಟ್ ಮಾಡಿದ್ದೀನಲ್ಲ ಅವನ್ನೆಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊತೀನಿ. ಇಲ್ಲೇ ನಾನು ಎಲ್ಲನೂ ನೀಟಾಗಿ ಜೋಡಿಸಿ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡೆ ಸ್ಟಿಚ್ ಮಾಡ್ಬೇಕಾದ್ರೆ ನನಗೆ ಈಸಿಯಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನೀಟಾಗಿ ಯಾವ್ಯಾವ ಥರ ಬೇಕೋ, ಎಲ್ಲೆಲ್ಲಿ ಯಾವ್ದ್ಯಾವ್ದನ್ನು ಇಡಬೇಕೋ ಆ ಥರ ನೀಟಾಗಿ ಇಲ್ಲೇ ಪ್ರೊಸೀಜರಲ್ಲೇ ಇಟ್ಕೊತಾ ಇದ್ದೀನಿ. ಇದನ್ನು ನೀವು ಡೈರೆಕ್ಟ್ ನೀವು ಸ್ಟಿಚ್ಚಲ್ಲಾದರೂ ಮಾಡ್ಬೋದು, ಮಿಷಿನ್ ವರ್ಕಾದರೂ ಮಿಷಿನಲ್ಲಾದ್ರೂ ಸ್ಟಿಚ್ ಮಾಡ್ಬೋದು. ಇಲ್ಲ ಅಂದರೆ ಇದ್ರ ಕೈಯಲ್ಲಾದ್ರೂ ನೀವು ಹೀಗೆ ಇದೇ ಥರ ಸ್ಟಿಚ್ ಮಾಡ್ಕೊಂಡ್ರೂ ನೀವು ಈಸಿಯಾಗಿ ಬರುತ್ತೆ. ಎಲ್ಲದನ್ನು ಮನೆಗೆ ಮಾಡ್ಬೋದು. ಇದನ್ನು ಆರಾಮಾಗಿ ನಾವು ಮನೆಗೆ ಮಾಡ್ಕೊಂಡ್ರೆ ದುಡ್ಡು ಉಳಿತಾಯ ತುಂಬ ಆಗುತ್ತೆ. ಇಲ್ಲಾಂದರೆ ಪ್ರತಿಯೊಂದನ್ನು ನಾವು ಹೊರಗೋಗಿ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ತರೋದ್ರಿಂದ ದುಡ್ಡು ತುಂಬ ಲಾಸ್ ಆಗುತ್ತೆ. ಮತ್ತು ನಮ್ಮ ಹಳೆ ಬಟ್ಟೆಗಳಿರ್ತಾವಲ್ಲ ಅವು ಕೂಡ ಸುಮ್ಮನೆ ವೇಸ್ಟ್ ಆಗ್ತವೆ. ಅವು ನಮಗೆ ಇಟ್ಕೊಳಕ್ಕೆ ಬರೋದಿಲ್ಲ ಅಂತ ನಾವು ಆಲೇ ವೇಸ್ಟ್ ಮಾಡಿ ತೆಗ್ದಿಟ್ಟಿರ್ತೀವಿ. ಅವು ನಮಗೆ ಟೈಟ್ ಆಗ್ಬೋದು, ಲೂಸ್ ಆಗ್ಬೋದು, ಹರಿದೋಗಿರ್ಬೋದು, ಆ ಥರ ಎಲ್ಲ ಬಟ್ಟೆಗಳು ಇರ್ತಾವಲ್ಲ ಅವನ್ನೆಲ್ಲ ಸುಮ್ಮನೆ ನಾವು ಮತ್ತೆ ರೀಸೈಕಲ್ ಮಾಡಿ ಬೇರೆ ಪ್ರಾಡಕ್ಟ್ ಥರ ಉಪಯೋಗಿಸ್ಕೊಂಡ್ರೆ ಅವು ತುಂಬ ಚೆನ್ನಾಗಿ ಕಾಣ್ತಿರ್ತವೆ ಮತ್ತು ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾವು ಅದನ್ನು ಯೂಸ್ ಮಾಡ್ಬೇಕಾದ್ರೆ ನಮಗೆ ತುಂಬ ಖುಷಿ ಆಗ್ತೈತೆ. ಅದಕ್ಕೋಸ್ಕರ ಬೇರೆ ಥರ ಉಪಯೋಗ ಮಾಡೋಣ ಅದನ್ನು. ಇಷ್ಟೊತ್ತು ನಾನು ನನಗೇನೇನು ಬೇಕೋ ಎಷ್ಟೆಷ್ಟು ಬೇಕೋ ಅದನ್ನೆಲ್ಲ ಪೂರ್ತಿ ಕಟ್ ಮಾಡಿ ಇಟ್ಕೊಂಡು ಜೋಡಿಸ್ಕೊಂಡಿದ್ದಾಯಿತು. ಎಲ್ಲ ಪೀಸಸ್ಸು ನಾನು ಎಲ್ಲದಕ್ಕೂ ಒಂದೇ ಸರಿ ಕಟ್ ಮಾಡಿ ಇಟ್ಕೊಂಡು ಜೋಡಿಸ್ಕೊಂಡು ನೀಟಾಗಿ ಬಂದುಬಿಟ್ಟಿದ್ದೀನಿ. ಈಗ ಬಂದಾದಮೇಲೆ ಈಗ ಮಿಷಿನ್ ಮೇಲೆ ಕೂತ್ಕೊಂಡು stitching ನೋಡೋಣ ಯಾವ ಥರ ಅಂತ. ಪರ್ಫೆಕ್ಟ್ stitching ಏನು ಗೊತ್ತಿಲ್ಲ ನನಗೆ, stitching ಮಾಡ್ಲಿಕ್ಕೆ ಬರೋದಿಲ್ಲ. ನಾನೇನಿದ್ರು ನಾನು ಹಳೆ ನೈಟೀಸು ಮತ್ತು ನನ್ನ ಮ್ಯಾಟ್ಗಳು ಹೊಲ್ಕೊತೀನಿ, ಮತ್ತು ನನಗೆ ಬ್ಲೌಸ್ ಹೊಲ್ಕೊತೀನಿ ಅಷ್ಟೇ. ಸಿಂಪಲಾಗಿ ನನಗೆ ಏನೇನು ಬೇಕೋ ಅಷ್ಟನ್ನೇ ಹೊಲ್ಕೊತೀನಿ. ಈ ಥರ ಮ್ಯಾಟು ಮತ್ತು ಕರ್ಟನ್ಗಳೆಲ್ಲ ನಾನೇ ಸೀರೆಯಲ್ಲೇ ಹೊಲ್ದು ಹಾಕಿದ್ದೀನಿ. ಈ ಥರ ಎಲ್ಲ ಮಾಡ್ಕೊತೀನಿ. ನನಗೆಲ್ಲ ಪೂರ್ತಿ ನೀಟಾಗಿ ಡಿಟೇಲಾಗಿ ಹೇಳೋಕ್ಕೆ ಬರೋದಿಲ್ಲ ಅಷ್ಟೇ. ನನಗೆ ಏನಾದರೂ ಸ್ವಲ್ಪ ಅರ್ಧಂಬರ್ಧ ನನಗೆ ಗೊತ್ತಿರೋ ಹಾಗೆ ನಾನು ನಿಮಗೆ ಹೇಳ್ಬೋದು ಅಷ್ಟೇ. ಸ್ವಲ್ಪ ಅರ್ಧಂಬರ್ಧ ಗೊತ್ತಿರೋರಿಗೆ ಅಷ್ಟೇ. ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಸಾಮಾನ್ಯ ಪೂರ್ತಿ ಕ್ಲೀನಾಗಿ ನೋಡಿದರೆ ಸ್ವಲ್ಪ ಗೊತ್ತಾಗ್ಬೋದು ಅಂತ ಅನಿಸುತ್ತೆ. ಈಗ ಎರಡೂ ಪೀಸಸ್ ಇರ್ತಾವಲ್ಲ ಅವನ್ನ ನೀಟಾಗಿ ಜಾಯಿಂಟ್ ಮಾಡ್ಕೊಳ್ಳೋಣ. ಒಂದು ಸೈಡ್ ಅಷ್ಟೇ ಇದು ಜಾಯಿಂಟ್ ಮಾಡಿದರೆ ಸಾಕು ಅನಿಸುತ್ತೆ. ಎರಡೆರಡು ಸೈಡು ನಾಲ್ಕು ಸೈಡು ಇದನ್ನು ಜಾಯಿಂಟ್ ಮಾಡೋದೇನು ಬೇಕಾಗಲ್ಲ. ಒಂದೇ ಸೈಡನ್ನು ಎರಡು ಪೀಸಸ್ನ ಕಟ್ ಮಾಡಿರೋದನ್ನ ಜಾಯಿಂಟ್ ಮಾಡಬೇಕು. ನೀವು ಎರಡು ಪೀಸಸ್ನ ಒಂದೇ ಸೈಜ್ ಆದರೂ ಕಟ್ ಮಾಡ್ಬೋದು, ಇಲ್ಲ ಒಂದು ದೊಡ್ಡದು ಒಂದು ಸಣ್ಣದು ಆದ್ರೂ ಸೈಜಸಲ್ಲಿ ಕಟ್ ಮಾಡ್ಬೋದು. ಈಗ ಅದೇ ಥರ ಇನ್ನೊಂದು ಪೀಸ್ ಇತ್ತಲ್ಲ ಅದು ಕೂಡ ಅದೇ ಥರ ನಾನು ಜಾಯಿಂಟ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಸೇಮ್ ಮೆಥಡಲ್ಲೇ ಜಾಯಿಂಟ್ ಮಾಡೋಣ.
ಈಗ ಎರಡೂ ಪೀಸು ಜಾಯಿಂಟ್ ಆಗಿದೆ ನೋಡಿ. ಈಗ ಇದು ನೋಡಿ ಸ್ಟಿಚ್ ಮಾಡಿ ರೆಡಿ ಆಗಿಬಿಟ್ಟಿದೆ. ಇದು ಸ್ಟಿಚ್ ಮಾಡಿ ರೆಡಿ ಆದಮೇಲೆ ಮತ್ತು ಇನ್ನೊಂದು ಇದು ಡ್ರೆಸ್ ಪೀಸ್ ಇತ್ತಲ್ಲ ಹಳೇದು, ಅದ್ರ ಮೇಲೆ ಹಾಕಿ ಪೂರ್ತಿ 4 ಕಡೆಯೂ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ಥರ 4 ಕಡೆಯೂ ಪೂರ್ತಿ ಸ್ಟಿಚ್ ಮಾಡೋದ್ರಿಂದ ಬಟ್ಟೆಗಳು ಆ ಕಡೆಗೆ ಈ ಕಡೆಗೆ ಸರಿಗಾಡೋದಿಲ್ಲ, ನೀಟಾಗಿ ಸ್ಟಿಪ್ಪಾಗೆ ಕುಂದಿರ್ತವೆ. ಅದಕ್ಕೋಸ್ಕರ 4 ಕಡೆಯೂ ಸ್ಟಿಚ್ ಮಾಡಿದ್ದೀನಿ. ಇಲ್ಲ ಅಂತಂದರೆ ನೀವು ಒಳಗೆ ಕೂಡ ನೀವು ಲೈನ್ ಲೈನ್ ಹಾಕ್ಯಬೋದು, ಇಲ್ಲ ಒಂದೊಂದು ಲೈನ್ ಹಾಕ್ಯಬೋದು, ಇಲ್ಲ ಅಡ್ಡಡ್ಡನಾದರೂ ಹಾಕ್ಯಬೋದು. ಅದು ಕೂಡ ಒಂಥರ ಚೆನ್ನಾಗಿರುತ್ತೆ. ನಾನು ಪೂರ್ತಿ ರೌಂಡಾಗಿ ಅಷ್ಟೇ ಕ್ಲೋಸ್ ಮಾಡಿದ್ದೀನಿ. ನಾನು ಮತ್ತೇನು ಜಾಸ್ತಿ ಎಕ್ಸ್ಟ್ರಾ ಸ್ಟಿಚ್ ಮಾಡ್ತಾಯಿಲ್ಲ. ನಾನು ಈ ಪೈಪಿಂಗ್ ಹಚ್ಚಲಿಕ್ಕೋಸ್ಕರ ನಾನು ಇದನ್ನು ಕ್ಲಾತ್ ಕಟ್ ಮಾಡಿದ್ದೀನಿ. ಅದು ಒಳಗೆ ಲೈಟ್ ಕಲರ್ ಇರೋದ್ರಿಂದ ಮೇಲೆ ಡಾರ್ಕ್ ಕಲರ್ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಎದ್ದು ಕಾಣುತ್ತಾ ಇರುತ್ತೆ ಸ್ವಲ್ಪ. ಅದಕ್ಕೋಸ್ಕರ ನಾನು ಇದು ಕೂಡ ನಂದು ಡ್ರೆಸ್ ಪೀಸೇ, ಇದು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಾರ್ಡ್ರು ಅಂಟಿಸ್ಲಿಕ್ಕೆ ನಾನು ಸ್ವಲ್ಪ ಕ್ಲಾತು ಅಗಲ ತಗೊಂಡಿದ್ದೀನಿ. ಪೂರ್ತಿ ನಂದು ಈಗ ನನ್ನ ಸೈಡು ಎಲ್ಲ ಜಾಸ್ತಿ ಇರೋದ್ರಿಂದ ಅದೆಲ್ಲ ಪೂರ್ತಿ ಕವರ್ ಆಗಬೇಕು. ಮತ್ತು ಸೈಡು ಸ್ವಲ್ಪ ಜಾಸ್ತಿ ಪೈಪಿಂಗ್ ಹಚ್ಚಿದ್ರೆ ಅದು ನೀಟಾಗಿ ಚೆನ್ನಾಗಿ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಕ್ಲಾತ್ ತಗೊಂಡಿದ್ದೀನಿ. ನೀವು ಅದನ್ನು ಪೂರ್ತಿ ಕಟ್ ಮಾಡಿ ನಾವು ಎಲ್ಲಿಗೆ ಸ್ಟಿಚ್ ಮಾಡಿರ್ತೀರೋ ಅಲ್ಲಿಗೆ ನೀಟಾಗಿ ಕಟ್ ಮಾಡಾದ್ರೂ ಕಟ್ ಮಾಡಿ ವೇಸ್ಟ್ ತೆಗ್ದಾಕ್ಬೋದು. ಇಲ್ಲ ಅಂತಂದರೆ ಹೀಗೇನಾದರೂ ಸ್ಟಿಚ್ ಮಾಡಿ ಅದನ್ನು ಪೂರ್ತಿ ಒಳಗೆ ಪ್ಯಾಕ್ ಮಾಡ್ಬೋದು. ನಾನು ಈ ಕತ್ರಿ ಸ್ವಲ್ಪ ಕಟ್ಟಿಂಗ್ ಮಾಡೋದು ಸ್ವಲ್ಪ ತ್ರಾಸು ಆಗ್ತಾಯಿತ್ತು, ಅದಕ್ಕೋಸ್ಕರ ನಾನು ಅದನ್ನು ಕಟ್ ಮಾಡೋಕೆ ಹೋಗಲಿಲ್ಲ. ಹಾಗೆಯೇ ಪೂರ್ತಿ ಇದರಲ್ಲೇ ನಾನು ಪೂರ್ತಿ ಕಂಪ್ಲೀಟಾಗಿ ನೋಡಿ ಒಳಗೆ ಎಲ್ಲ ಇಟ್ಟು ನಾನು ಅದನ್ನು ಪೂರ್ತಿ ಒಳಗೆ ಪ್ಯಾಕ್ ಮಾಡಿ ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸುತ್ತ 2 ಇಂಚ್ ಬಾರ್ಡ್ರು ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲ 1.5 ಇಂಚ್ ಬಾರ್ಡ್ರ್ ಆದ್ರೂ ನಾವು ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಕೂಡ 1.5 ಇಂಚು 3 ಇಂಚಿಂದು ಬಟ್ಟೆ ತಗೊಂಡು ಪ್ಯಾಕ್ ಮಾಡ್ತಾಯಿದ್ದೀನಿ. ನೋಡಿ, ಪೂರ್ತಿ ಹೊರಗಿರೋ ಬಟ್ಟೆ ಇತ್ತಲ್ಲ ಅದು ಕೂಡ ಎಲ್ಲ ಪೂರ್ತಿ ಒಳಗೆ ಹಾಕ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿದರೆ ನೋಡಿ ಬಾರ್ಡ್ರು ತುಂಬ ಚೆನ್ನಾಗಿ ಕಾಣ್ತಾ ಇರ್ತೈತೆ ಪೈಪಿಂಗು. ಇದೇ ಥರ ನೋಡಿ ಚೆನ್ನಾಗಿದೆಯಲ್ಲ. ಅದು ಸ್ವಲ್ಪ ಲೈಟ್ ಕಲರ್ಗೆ ಸ್ವಲ್ಪ ಡಾರ್ಕ್ ಕಲರ್ ತಗೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದೇ ಥರ ನಾವು 4 ಕಡೆಯೂ ಇದೇ ಥರ ಪ್ಯಾಕ್ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಪೂರ್ತಿ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ತುಂಬ ಚೆನ್ನಾಗಿದೆ ಅನಿಸುತ್ತೆ. ನಿಮಗೆ ಚೆನ್ನಾಗಿತ್ತು ಅಂತಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದರಿಂದ ನಿಮಗೇನಾದರೂ ಬೆನಿಫಿಟ್ಸ್ ಸಿಕ್ತು ಅಂತಂದರೆ, ಇದರಲ್ಲೇ ನಿಮಗೇನಾದರೂ ಹೆಲ್ಪ್ ಆಯಿತು ಅಂತಂದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇದೇ ಥರ ವೀಡಿಯೋಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅಯ್ಯೋ ನನ್ನ ವೀಡಿಯೋನೂ ಚೆನ್ನಾಗೈತಲ್ಲ, ಕಮೆಂಟ್ಸ್ ಮಾಡ್ತಾರಲ್ಲ, ಓಡ್ತಾ ಐತಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗ್ತಾರಲ್ಲ ಅಂತ ನನಗೂ ಕೂಡ ಇನ್ನೊಂದು ಸ್ವಲ್ಪ ವೀಡಿಯೋ ಮಾಡಬೇಕು ಅಂತ ನನಗೂ ಅನಿಸುತ್ತೆ. ಅದಕ್ಕೋಸ್ಕರ ನಿಮ್ಮ ಕಮೆಂಟ್ಸು ನಿಮ್ಮ ಲೈಕ್ಸು ನನಗೆ ತುಂಬ ಇಂಪಾರ್ಟೆಂಟು, ಪ್ಲೀಸ್ ಸಪೋರ್ಟ್ ಮಾಡಿ. ಅದೇ ಥರ ನಾನು ಬೇರೆ ಇನ್ನೊಂದನ್ನು ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಇದು ಕೂಡ ಎಲ್ಲದನ್ನು ಕರೆಕ್ಟಾಗಿ ಕ್ಲಾತ್ ಎಲ್ಲ ಹಾಕಿಬಿಟ್ಟು ಇದನ್ನು ಕೂಡ 4 ಕಡೆನೂ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಆಲೇ ಇದು ಎಲ್ಲ ಜಾಯಿಂಟ್ ಎಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪೂರ್ತಿ ಔಟ್ಲೈನ್ ಅಷ್ಟೇ ಸ್ಟಿಚ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಾತ್ರ ಪೈಪಿಂಗ್ ನಾನು ಬೇರೆ ಥರ ಕಟ್ತಾ ಇದ್ದೀನಿ, ಚೆನ್ನಾಗಿತ್ತು ಇದೊಂಥರ ಪೈಪಿಂಗು. ಇದು ಪೈಪಿಂಗು ಕೂಡ ನಾನು ಪ್ಯಾಚ್ ವರ್ಕ್ ಹಾಕಿ ನಾನು ರೆಡಿ ಮಾಡಿದ್ದೀನಿ. ಅದಕ್ಕೋಸ್ಕರ ಆ ಪೈಪಿಂಗ್ ಕೂಡ ಚೆನ್ನಾಗಿತ್ತು ಒಂಥರ. ಪೂರ್ತಿ ಕಂಪ್ಲೀಟಾಗಿ ಆದಮೇಲೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಾನು 2 ಕಲರ್ ಕ್ಲಾತ್ ತಗೊಂಡಿದ್ದೀನಲ್ಲ, ಈ ಎರಡು ಕಲರಲ್ಲೇ ನಾನು ಪೈಪಿಂಗ್ ಕಟ್ಟಿದ್ದೀನಿ, ಚೆನ್ನಾಗಿತ್ತು ನೋಡಿ. ಪೂರ್ತಿ ಆಪೋಸಿಟ್ ಕಲರೇ ಆಪೋಸಿಟ್ಟಿಗೆ ಬರಬೇಕು, ಸೇಮ್ ಕಲರೇ ನಾನು ಪೈಪಿಂಗ್ ತಗೊಂಡಿರೋದ್ರಿಂದ ಚೆನ್ನಾಗಿ ಬಂತು. ನಾನಿಲ್ಲಿ ಬ್ಲೂ ಬಂದಿರೋತ್ತಾಗೆ ಯೆಲ್ಲೋ ಬಂದಿರುತ್ತೆ, ಯೆಲ್ಲೋ ಬಂದಿರೋತ್ತಾಗೆ ಬ್ಲೂ ಬಂದಿರುತ್ತೆ. ಆ ಥರ ಪೈಪಿಂಗಿಗೆ ಪ್ಯಾಚ್ ಮಾಡ್ಕೊಂಡು ಮತ್ತು ಅದನ್ನು ಇಲ್ಲಿಗೆ ಜೋಡಿಸ್ಕೋಬೇಕು. ಎಕ್ಸ್ಟ್ರಾ ಕ್ಲಾತ್ ಇದ್ರೂ ನೀವು ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಕಟ್ ಮಾಡೋದಾದರೆ ಕಟ್ ಮಾಡಿ ತೆಗಿಬೋದು, ಇಲ್ಲ ಅಂತ ಅಂದರೆ ಆ ಪೈಪಿಂಗ್ ಒಳಗಿಟ್ರೂ ನೀಟಾಗಿ ಬರುತ್ತೆ, ಏನು ಅಷ್ಟೊಂದೇನು ತೊಂದರೆ ಆಗೋದಿಲ್ಲ, ಚೆನ್ನಾಗಿರುತ್ತೆ ನೋಡಿ. ಇದು ಕೂಡ ಪೂರ್ತಿ ಕಂಪ್ಲೀಟ್ ಆದಮೇಲೆ ನೋಡಿದರೆ ಗೊತ್ತಾಗುತ್ತೆ. ನಾನು ಇದೇ ಥರ ಭಾಳ ಕ್ಲಾತ್ ಹೊಲ್ದು ಇಟ್ಟಿದ್ದೀನಿ, ಅವನ್ನೆಲ್ಲ ಅಷ್ಟು ತೋರಿಸ್ಲಿಕ್ಕಾಗಲ್ಲ ನಾನು, ಅಷ್ಟು stitching ಎಲ್ಲ ತೋರಿಸ್ಲಿಕ್ಕೆ ನಾನು ಲಾಸ್ಟಿಗೆ ತೋರಿಸ್ತೀನಿ ಎಲ್ಲದನ್ನು ಯಾವ್ದು ಚೆನ್ನಾಗಿದೆ ಅಂತ ಹೇಳಿ ಒಂದ್ಸರಿ. ಪೂರ್ತಿ ಕಂಪ್ಲೀಟ್ ಆದಮೇಲೆ ವಿಡಿಯೋ ನಿಮಗೆ ಗೊತ್ತಾಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ ಈ ಥರ ಹಳೆ ಬಟ್ಟೆನ ವೇಸ್ಟ್ ಮಾಡ್ದಂಗೆ ನಾವೇ ಅದನ್ನು ರೀಸೈಕಲ್ ಮಾಡ್ಕೊಳೋದ್ರಿಂದ ಎಷ್ಟೆಲ್ಲ ಉಪಯೋಗ ಐತೆ ನೋಡಿ, ಎಷ್ಟು ಚೆಂದ ಕಾಣ್ತೈತೆ. ಈ ಥರ ನಿಜವಾಗ್ಲೂ ಅಂಗಡಿಗೆ ಕೂಡ ಸಿಗ್ತಾವೋ ಇಲ್ಲೋ ಆ ಥರ ಚೆನ್ನಾಗಿರುತ್ತೆ, ತುಂಬ ಲುಕ್ ಇರುತ್ತೆ. ನಮ್ಮ ಮನೇಲಿ ಬಂದವರೆಲ್ಲ ನಮ್ಮ ಮ್ಯಾಟ್ಗಳೇ ನೋಡ್ತಾ ಇರ್ತಾರೆ. ನಾನು ಹೊರಗೆ ಬಾಗಿಲಿಗೆ, ಬಾತ್ರೂಮ್ನಲ್ಲಿ ಮತ್ತು ಎಲ್ಲಿ ನೋಡಿದ್ರು ನಾನು ಅಡುಗೆ ಮನೆಯಲ್ಲಿ, ಕಿಚನಲ್ಲಿ ಎಲ್ಲ ತಗೋ ನಾನು ಇದೇ ಥರ. ನಾನು ಯಾಕಂದರೆ ಬೇಜಾನು ನಾನೇ ಸ್ಟಿಚ್ ಮಾಡ್ಕೊಳೋದ್ರಿಂದ ಎಲ್ಲ ರೂಮ್ಗೂ ಎಲ್ಲ ಬಾಗ್ಲು ಮುಂದೆನೂ ಮತ್ತು ಸೋಫಾದ ಮೇಲೂ ಎಲ್ಲ ತಗೋ ನಾನು ಇವನ್ನೇ ಹಾಕಿರ್ತೀನಿ. ನಾನು ಅಷ್ಟೊಂದು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಲಿಕ್ಕೂ ಚೆನ್ನಾಗಿರ್ತವೆ ಮತ್ತು ಸ್ಟ್ರಾಂಗ್ ಇರ್ತವೆ, ಗಟ್ಟಿ ಇರ್ತವೆ. ನಾವೇ ಸ್ಟಿಚ್ ಮಾಡಿದ್ರಿಂದ ಹಾಳಾಗೋದಿಲ್ಲ. ಇಂಪಾರ್ಟೆಂಟ್ ಏನಪ್ಪ ಅಂದರೆ ಹಣ ಉಳಿತಾಯ ಮಾಡ್ಬೋದು. ಇಲ್ಲಾಂದರೆ ಒಂದೊಂದು ಮ್ಯಾಟ್ ಅಂದರೆ ಎಷ್ಟೆಲ್ಲ ನೀವು ದುಡ್ಡು ಕೊಟ್ಟು ತರಬೇಕು, ಅದನ್ನೇ ನಾವು ಇಲ್ಲೇ ಹಣ ಉಳಿಸಿ ನಾವೇ ಹೊಲ್ಕೊಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇವತ್ತು ನನಗೆಲ್ಲ ಕೆಲಸ ಕಂಪ್ಲೀಟ್ ಆಯಿತು, stitching ಎಲ್ಲ ಕಂಪ್ಲೀಟ್ ಆಯಿತು. stitching ಆದಮೇಲೆ ನಾನು ಬೆಳಗ್ಗೆ ಹೆಂಗಿದ್ರು ನಾನು ನಿಮ್ಗೆ ಹೇಳಿದ್ನಲ್ಲ, ಮೊದಲೇ ಅಡುಗೆ ಮಾಡಿದ್ದಿಲ್ಲ ನಾನು. ಅಡುಗೆ ಮಾಡಿದ್ದಿಲ್ಲ ಅನ್ನೋದ್ರಿಂದ ಈಗ ಸಾಯಂಕಾಲ ಆಗಿಬಿಟ್ಟಿದೆ. ಈಗ ಸಾಯಂಕಾಲಕ್ಕೆ ನಾನು ಮತ್ತೆ ಲೇಟ್ ಆಯಿತು, ಅದಕ್ಕೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಆ stitching ಮಾಡ್ದೆ ಪೂರ್ತಿ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಈಗ ಕಂಪ್ಲೀಟ್ ಅಡುಗೆ ಆದಮೇಲೆ ಇಷ್ಟೊತ್ತಿಗೆ ಮತ್ತೆ ಟೈಮಿಗೆ ಸರಿಯಾಗಿ ಮತ್ತೆ ನನಗೆ ಅಡುಗೆ ಆಗಿಬಿಡ್ಬೇಕು, ಇಲ್ಲ ಅಂದರೆ ಮತ್ತೆ ನಮ್ಮ ಮನೆಯವರು ಆಯಿತಾ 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 ಅಂತ ಕೇಳ್ತಿರ್ತಾರೆ. ನನಗೆ ಆವಾಗ ಕೈ ಕಾಲೇ ಆಡೋದಿಲ್ಲ, ಹಂಗಾಗ್ಬಿಡ್ತೈತೆ. ನಂಗೆ ಲೇಟ್ ಲೇಟ್ ಆಗಿಬಿಟ್ರೆ ಆಗೋದಿಲ್ಲ. ಅದಕ್ಕೆ ನಾನೀಗ ಸಾಯಂಕಾಲ ಆಗಿರೋದ್ರಿಂದ ಸಿಂಪಲಾಗಿ ಗೀ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗೀ ರೈಸು ಮತ್ತು ಅದಕ್ಕೆ ಎಗ್ ಕರಿ ಮಾಡ್ತಾಯಿದ್ದೀನಿ. ಇದೇನಪ್ಪ ಎಗ್ ಕರಿ ಮಾಡ್ತಾಯಿದ್ದಾಳೆ ಗೀ ರೈಸ್ಗೆ ಅಂದ್ಕೊಂಡಿದ್ರಲ್ಲ, ನಾನು ಎಗ್ ಜಾಸ್ತಿ ತಿನ್ನೋದ್ರಿಂದ ಎಗ್ ಕರಿ ಮಾಡ್ತಾಯಿದ್ದೀನಿ. ನಮಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನಷ್ಟೇ ನಾನು ಮಾಡ್ಕೊಳ್ತೀನಿ ಸಿಂಪಲಾಗಿ.
ಫಸ್ಟ್ ಒಂದು ಪಾತ್ರೆಯಲ್ಲಿ ಆಯಿಲ್ ಹಾಕಿದ್ದೀನಿ, ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಎರಡೂ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಬರೇ ತುಪ್ಪದಲ್ಲಿ ಏನು ಮಾಡ್ತಾಯಿಲ್ಲ, ನೀವು ಬೇಕಾದ್ರೆ ಬರೇ ತುಪ್ಪದಲ್ಲಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ತುಪ್ಪ ಜಾಸ್ತಿ ತಿನ್ನಲ್ಲ, ಹಂಗಾಗಿ ನಾನು ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಆಯಿಲ್ ಎರಡು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಒಂದೆರಡು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡಿದೆ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ ಮೇಲೆ ಒಂದೆರಡು ಲವಂಗ, ಎರಡು ಏಲಕ್ಕಿ ಮತ್ತು ಒಂದು ಚಕ್ರ ಮೊಗ್ಗು ಹಾಕಿದ್ದೀನಿ. ಸ್ವಲ್ಪ ಫ್ಲೇವರ್ಗೋಸ್ಕರ ಅಷ್ಟೇ, ಜಾಸ್ತಿ ಏನು ಮಸಾಲ ಹಾಕ್ತಾಯಿಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಅರ್ಧ ಗಂಟೆ ನೆನೆಸಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಅಕ್ಕಿನ ಸೇರಿಸ್ತಾ ಇದ್ದೀನಿ ನಾನು. ಅದಾದಮೇಲೆ ಅಕ್ಕಿ ಎಲ್ಲ ಸ್ವಲ್ಪ ಒಂದು 2 ಮಿನಿಟ್ಸ್ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಫ್ರೈ ಮಾಡ್ಕೊಂಡ್ಮೇಲೆ ನಾನು ನೀರು ಆಲ್ರೆಡಿ ಬಾಯ್ಲ್ ಮಾಡೋಕ್ಕಿಟ್ಟಿದ್ದೆ. ಸ್ವಲ್ಪ ಬಿಸಿ ನೀರು ಹಾಕಿದ್ರೆ ಚೆನ್ನಾಗಿ ಅನ್ನ ಉದುದ್ರಾಗಿ ಬರುತ್ತೆ, ಅದಕ್ಕೋಸ್ಕರ ನೀರು ಕುದಿಲಿಕ್ಕಿಟ್ಟಿದ್ದೆ. ನಾನು ಎರಡು ಕಪ್ ಅಕ್ಕಿ ಇಟ್ಟಿದ್ದೀನಿ ಅಂದರೆ ಅದಕ್ಕೆ 4 ಕಪ್ ನೀರು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೇ ನಾನು ಮೂರು ಭಾಗದಷ್ಟು ನಾನು ನೀರು ಹಾಕಿದ್ದೀನಿ, ಇನ್ನು ಕಾಲು ಭಾಗದಷ್ಟು ಹಾಲು ಹಾಕಿದ್ದೀನಿ. ಇಲ್ಲ ಅಂತ ಅಂದರೆ ನೀವು ಎರಡು ಸಮ ಸಮವಾಗಿ ಹಾಕ್ಬೋದು, ನೀರು ಅರ್ಧ ಹಾಕ್ಬೋದು ಮತ್ತು ಹಾಲು ಕೂಡ ಅರ್ಧ ಹಾಕ್ಬೋದು. ಆ ಥರ 50-50 ಹಾಕ್ಬೋದು.
ಈ ಥರ ಎರಡು ಥರನೂ ಹಾಕಿ ಮಾಡಿದ್ರೂ ಗೀ ರೈಸು ತುಂಬ ಚೆನ್ನಾಗೇ ಬರುತ್ತೆ. ನೀವು ಯಾವ ಥರ ಬೇಕಾದ್ರೂ ಹಾಕಿ ಮಾಡ್ಬೋದು. ಅದಾದಮೇಲೆ ಸ್ವಲ್ಪ ಅದಕ್ಕೆ ಉಪ್ಪು ಹಾಕಿದೆ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಅಷ್ಟೇ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡೋಣ. ಆ ಕಡೆ ಈ ಕಡೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಹಾಗೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 20 ಮಿನಿಟ್ಸ್ ಬಾಯ್ಲ್ ಆಗಕ್ಕೆ ಬಿಟ್ಟರೆ ಅದು ಗೀ ರೈಸ್ ರೆಡಿ ಆಗಿಬಿಡುತ್ತೆ.
ಬೆಳ್ಳುಳ್ಳಿ ಪೇಸ್ಟು ರುಬ್ಬಿರೋದು ಆಲ್ರೆಡಿ ಇತ್ತು, ಅದು ಒಂದು ಸ್ಪೂನ್ ಅಷ್ಟೈತೆ. ಅದಕ್ಕೆ ನಾನು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ ಮತ್ತು ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಒಂದು ಟೊಮೊಟೊ ಸೇರಿಸ್ತಾ ಇದ್ದೀನಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನು. ಅದಕ್ಕೆ ಸ್ವಲ್ಪ ಒಂದು ಹಿಡಿಕಿನ ಒಂದು ಅರ್ಧ ಹಿಡಿಯೋಷ್ಟು ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲದನ್ನು ನಾನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊತೀನಿ.
ಇದನ್ನೆಲ್ಲ ನಾನು ಈಗ ಎಗ್ ಕರಿ ಮಾಡಲಿಕ್ಕೆ ಜೋಡಿಸ್ಕೊಳ್ತಾ ಇದ್ದೀನಿ. ಈಗ ಇದು ಪೇಸ್ಟ್ ಮಾಡಿ ರೆಡಿ ಮಾಡ್ಕೊಳ್ತಾರ ಅಷ್ಟೊತ್ತಿಗೆ ನಂದು ಗೀ ರೈಸು ರೆಡಿಯಾಗಿದೆ. ಈಗ 15 ಮಿನಿಟ್ಸ್ ಆಗೋಗಿದೆ. ನಂದು 15 ಮಿನಿಟ್ಸು ಹೈ ಫ್ಲೇಮಲ್ಲಿ ಬಾಯ್ಲ್ ಮಾಡಿದ್ದೀನಿ. ಈಗ 5 ಮಿನಿಟ್ಸ್ ನಾನು ಸಿಮ್ಮಲ್ಲಿ ಇಡ್ತೀನಿ. ಈಗ ಅನ್ನ ಪೂರ್ತಿ ನೀಟಾಗಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇನ್ನು 5 ಮಿನಿಟ್ಸ್ ಮಾತ್ರ ಹಾಗೆ ಬಿಟ್ಟಿದ್ದೀನಿ. ಸಿಮ್ಮಲ್ಲಿ ಮಡಿಕೆ ಇಟ್ಟಿದ್ದೀನಿ. ಈ ಮಡಿಕೆಗೆ 1 ಸ್ಪೂನಷ್ಟು ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅದು ಆಯಿಲ್ ಸ್ವಲ್ಪ ಬಿಸಿ ಆಗಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಮಡಿಕೆ ಆಗಿರೋದ್ರಿಂದ ಆಯಿಲ್ ಸ್ವಲ್ಪ ಬಿಸಿ ಆಗಲಿಕ್ಕೆ ಲೇಟ್ ಆಗುತ್ತೆ, ಮತ್ತು ಬಿಸಿ ತಣ್ಣಗಾಗ್ಲಿಕ್ಕೂ ಮತ್ತು ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಬಿಸಿ ಆದಮೇಲೆ ಬೇಗ ತಣ್ಣಗಾಗಲ್ಲ ಅದು. ಈಗ ಬಿಸಿ ಆದಮೇಲೆ ಅದಕ್ಕೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ಚೆನ್ನಾಗೆ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡೋಣ. ಈಗ ಆಲ್ರೆಡಿ ನಾನು ರುಬ್ಬಿ ಎತ್ತಿಟ್ಕೊಂಡಿರೋಂಥ ಮಸಾಲಾನ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಅದು ಕೂಡ ಒಂದು 2 ಮಿನಿಟ್ಸು ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗುತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ತಾನೇ ಇರೋಣ. ಹಸಿ ವಾಸನೆ ಹೋಗೋವರೆಗೂ. ಅದು ಫ್ರೈ ಆದಮೇಲೆ ಅದ್ರ ಮಸಾಲ ನೀರು ಇರ್ತವಲ್ಲ, ಅದು ಕೂಡ ಸೇರಿಸ್ತಾ ಇದ್ದೀನಿ ನಾನು. ಸೇರಿಸಾದ್ಮೇಲೆ ನಾನು ಒಂದು 3 ಸ್ಪೂನಷ್ಟು ನಾನು ಮೊಸರು ತಗೊಳ್ತಾ ಇದ್ದೀನಿ. ಮನೆಗೆ ಎಷ್ಟು ಜನ ಇದ್ದೀರಾ ಅಂತ ನೋಡಿ ಅದ್ರ ಮೇಲೆ ನೀವು ಡಿಸೈಡ್ ಆಗುತ್ತೆ. 3 ಸ್ಪೂನ್ ಮೊಸರು ತಗೊಂಡಿದ್ದೀನಿ. 1 ಸ್ಪೂನ್ ನಾನು ಧನಿಯಾ ಪೌಡರ್ ಮನೆಗೆ ಮಾಡಿರ್ತೀವಲ್ಲ ಆ ಧನಿಯಾ ಪೌಡರ್ ತಗೊಂಡಿರ್ತೀನಿ, ಮಸಾಲ ಪೌಡರು. 2 ಸ್ಪೂನ್ ನಾನು ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರು ಸ್ವಲ್ಪ ಜಾಸ್ತಿ ಅನ್ಸಿದ್ರೆ ನಿಮಗೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ಒಂದೊಂದು ಚಿಲ್ಲಿ ಪೌಡರು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನಾನು ಅರಶಿನ ಹಾಕಿದ್ದೀನಿ. 1 ಸ್ಪೂನಷ್ಟು ನಾನು ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಪೇಸ್ಟನ್ನು ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಪೂರ್ತಿ ಎಲ್ಲ ಮಿಕ್ಸ್ ಆಗಂಗೆ, ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಆಗಲಿ. ಆ ಲೆವೆಲ್ಗೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಆಗಿ ರೆಡಿಯಾಗಿದೆ ನೋಡಿ. ಇದನ್ನು ನಾವು ಈಗ ಬಾಯಿಲಿ ಹಾಕ್ತಾ ಇರುತ್ತಲ್ಲ ಮಸಾಲ, ಅದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಪೂರ್ತಿ ಸೇರಿಸಿ ಅದಕ್ಕೆ ನಿಮಗೆ ಸ್ವಲ್ಪ ಅದನ್ನು ತೊಳೆದು ನೀರು ಹಾಕ್ಯಂಡ್ರೆ ಸರಿ ಆಗುತ್ತೆ. ಇದು ಸ್ವಲ್ಪ ಗ್ರೇವಿ ತಿಕ್ಕಾಗಿದ್ದರೆ ಚೆನ್ನಾಗಿರುತ್ತೆ, ಪೂರ್ತಿ ತೆಳ್ಳಗಿದ್ರೆ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀರು ಸೇರಿಸ್ಕೋಬೇಕಾಗುತ್ತೆ. ಇದು ಆ ಕಡೆ ಕುದೀತಾ ಇರುತ್ತೆ, ಮಸಾಲೆ ಎಲ್ಲ ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾನು ಮೊಟ್ಟೆನ ಸುಲಿದು ರೆಡಿ ಮಾಡಿ ಇಟ್ಕೊಳ್ಳೋಣ. ಮೊಟ್ಟೆ ಸುಲಿದು ಸುಲಿತಾ ಇದ್ದೀನಿ. ಅಲ್ಲೇ ನಮ್ಮ ಮನೆಯವ್ರು ಬಂದು ಆಯಿತಾ ಅಂತ ಕೇಳೋದ್ರು. ಇನ್ನೊಂದು ಹಾಫ್ ಆನ್ ಅವರ್ ಅಂತ ಟೈಮ್ ಕೊಟ್ಟು ಸುಮ್ಮನಾಗಿದ್ದೀನಿ. ಅವ್ರಿಗೆ ಕರೆಕ್ಟಾಗಿ ಟೈಮ್ ಹೇಳ್ಬಿಟ್ರೆ ಅಲ್ಲಿವರೆಗೂ ಕಾಯ್ತಾ ಇರ್ತಾರೆ. ಈಗ ಎಗ್ಗೆಲ್ಲ ಪೂರ್ತಿ ಕಟ್ ಮಾಡಿ ಅದನ್ನು ಒಂದು 4 ಭಾಗದಾಗೆ ಆ ಕಡೆ ಈ ಕಡೆ ಸ್ವಲ್ಪ ಕಟ್ ಮಾಡಿದರೆ ಅದು ಮಸಾಲೆ ಎಲ್ಲ ಚೆನ್ನಾಗಿ ಫ್ಲೇವರೆಲ್ಲ ಹೀರ್ಕೊಳತ್ತೆ. ಉಪ್ಪು ಹುಳಿ ಖಾರ ಎಲ್ಲ ನೀಟಾಗಿ ಹೀರ್ಕೊಳತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಹಾಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಎಗ್ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಮೇಲೆ ಫ್ಲೇವರ್ಗೋಸ್ಕರ ಕೊತ್ತಂಬರಿ ಸೊಪ್ಪು ಹಾಕೋಣ. ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಅದಕ್ಕೆ ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ 1 ಸ್ಪೂನಷ್ಟು. ಅದು ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಅದನ್ನು ಡ್ರಾಪ್ ಮಾಡ್ಬೋದು. ಹಾಕಿರೋ ಸ್ವಲ್ಪ ಫ್ಲೇವರೆಲ್ಲ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಕಸ್ತೂರಿ ಮೆಂತ್ಯನ ನಾನು ಯಾವಾಗಲೂ ಹಾಕ್ತಾನೆ ಇರ್ತೀನಿ. ಮತ್ತು ಅದಾದಮೇಲೆ ಈಗ ನೋಡಿ ಗ್ರೇವಿ ಈ ಥರ ಇದೆ. ಇದು ಇನ್ನೊಂದು 50 ಮಿನಿಟ್ಸು ಇಲ್ಲ 50 ಮಿನಿಟ್ಸು ಇಲ್ಲ 20 ಮಿನಿಟ್ಸು ಅದು ಬಾಯ್ಲ್ ಆದರೆ ಇನ್ನೂ ಸ್ವಲ್ಪ ಗ್ರೇವಿ ತಿಕ್ಕಾಗಿ ಬರುತ್ತೆ. ಅದಕ್ಕೆ ಈಗ ನೋಡಿ ಮುಚ್ಚಿಬಿಟ್ಟು ಈಗ ಒಂದು 20 ಮಿನಿಟ್ಸು ಅದನ್ನು ಬಾಯ್ಲ್ ಮಾಡಿಬಿಟ್ರೆ ಎಗ್ ಕರಿ ರೆಡಿ ಆಗಿಬಿಡುತ್ತೆ ನಮ್ಮದು. ಇದು ರೆಡಿಯಾಗೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಈರುಳ್ಳಿ, ಕ್ಯಾರೆಟು ಮತ್ತು ಕುಕುಂಬರೆಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡೋ ಅಷ್ಟೊತ್ತಿಗೆ ನಂದು ಎಗ್ಗು ರೆಡಿ ಆಗಿಬಿಟ್ಟಿದೆ. ಎಗ್ ಮಸಾಲ ಪೂರ್ತಿ ಎಲ್ಲ ರೆಡಿ ಆಗಿಬಿಟ್ಟಿದೆ. ಮತ್ತು ಗೀ ರೈಸ್ ಕೂಡ ನಂದು ಪೂರ್ತಿ ರೆಡಿ ಆಗಿಬಿಟ್ಟಿದೆ. ನೋಡಿ ಗೀ ರೈಸ್ ಕೂಡ ಎಷ್ಟು ಚೆನ್ನಾಗಿ ಪೂರ್ತಿ ಹಬೆ ಬರ್ತೈತೆ. ಮತ್ತು ಅನ್ನ ಕೂಡ ನೀಟಾಗಿ ತುಂಬ ಚೆನ್ನಾಗಿತ್ತು, ಉದುದ್ರಾಗಿತ್ತು. ಅದ್ರ ಮೇಲೆ ನಾನು ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ. ಮತ್ತು ದ್ರಾಕ್ಷಿ ಗೋಡಂಬಿ ಕೂಡ ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ. ಅವನು ಕೂಡ ಸ್ವಲ್ಪ ಮೇಲೆ ಹಾಕ್ತಾಯಿದ್ದೀನಿ. ಚೆನ್ನಾಗಿತ್ತು. ಸ್ವೀಟ್ ಸ್ವೀಟು, ಖಾರ ಖಾರ ಮತ್ತು ಟೇಸ್ಟಿಯಾಗಿರುತ್ತೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿರೆ. ಮತ್ತು ಈರುಳ್ಳಿ ಕೂಡ ಆನಿಯನ್ ಫ್ರೈ ಮಾಡಿ ಹಾಕಿರೋ ಕೂಡ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ತೋರಿಸ್ತಿದ್ದೀನಿ. ಅನ್ನ ನಿಜವಾಗ್ಲೂ ಪೂರ್ತಿ ಉದುದ್ರಾಗಿ ಬಂದಿತ್ತು. ನಾವು ಅದು ನೀರು ಬಿಸಿ ಮಾಡಿ ಹಾಕಿರೋದು ಒಂದು, ಮತ್ತು ಮುಕ್ಕಾಲು ಭಾಗ ನೀರು ಹಾಕಿ ಮತ್ತು ಕಾಲು ಭಾಗ ಹಾಲು ಹಾಕಿರೋದ್ರಿಂದಲೂ ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಎಗ್ ಕರಿ ಕೂಡ ಅಂತೂ ಮಸ್ತ್ ಬಂದಿತ್ತು, ಅಂದರೆ ಮಸ್ತ್ ಟೇಸ್ಟಾಗಿತ್ತು. ನೀವು ಒಂದ್ಸರಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಪೂರ್ತಿ ಟೇಸ್ಟ್ ಇತ್ತು ಅದು.
ಒಂದ್ಸರಿ ನೀವು ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ನಾನು ಮಾಡೋ ರೆಸಿಪಿ ಸ್ವಲ್ಪ ರಿಸ್ಕ್ ಇರೋದಿಲ್ಲ, ಈಸಿಯಾಗೇ ಇರ್ತೈತೆ. ಸಿಂಪಲಾಗಿ ಮನೆಗಿರೋ ಐಟಮಲ್ಲೇ ಹಾಕಿ ಮಾಡ್ತಾಯಿರ್ತೀನಿ. ಅನ್ನ ಗುಡೆ ನೋಡಿ ಎಷ್ಟು ಚೆನ್ನಾಗಿ ಉದುರಾಗಿ ಬಂದಿದೆ. ಫಸ್ಟ್ ನನಗೆ ಇಡಮ್ಮ, ಆಮೇಲೆ ನೀನು ಅದನ್ನೆಲ್ಲ ಮಾಡ್ಕೊಂಬಂತೆ ಅಂತ ನಮ್ಮ ಮನೆಯವ್ರು ಹೇಳ್ತಾನೇ ಇದ್ದಾರೆ. ಅವ್ರಿಗೆ ಜಲ್ದಿ ಇಟ್ಬಿಟ್ಟು ಕೊಟ್ಟು ಆಮೇಲೆ ನಾನು ರೆಡಿ ಮಾಡ್ಕೊತೀನಿ. ನಮ್ಮ ಮನೆಗೆ ಡೈನಿಂಗ್ ಟೇಬಲ್ ಇದ್ರೂ ನಾನು ನಿಜವಾಗ್ಲೂ ಯಾವತ್ತೂ ನಾನು ಡೈನಿಂಗ್ ಟೇಬಲ್ ಮೇಲೆ ಕುಂತು ಊಟನೇ ಮಾಡೋಕ್ಕಾಗಲ್ಲ ನನಗೆ. ಬೆಳಗ್ಗೆ ಟೈಮ್ ಮಾತ್ರ ನಮ್ಮ ಮನೆಯವ್ರಿಗೆ ನಾನು ಊಟಕ್ಕೆ ಇಡ್ತೀನಿ. ಅವರು ಬೆಳಗ್ಗೆ ರೆಡಿಯಾಗಿರ್ತಾರಲ್ಲ, ರೆಡಿಯಾಗಿ ಊಟ ಮಾಡ್ಬೇಕಾದ್ರೆ ಕೆಳಗೆ ಕುಂತು ಊಟ ಮಾಡಲ್ಲ ಅಂತ ಅವ್ರು ಸಪ್ರೇಟ್ ಒಬ್ಬರೇ ಊಟ ಮಾಡ್ತಾರೆ. ಅದಕ್ಕೋಸ್ಕರ ಬೆಳಗ್ಗೆ ಅಲ್ಲಿ ಇಡ್ತೀನಿ. ರಾತ್ರಿ ಮಾತ್ರ ನಾವು ಕಂಪಲ್ಸರಿ ಕೆಳಗೆ ಊಟ ಮಾಡ್ತಿರ್ತೀವಿ ಯಾವಾಗ ನೋಡಿರೂ. ಅದು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಲ್ಲ, ಹಂಗಾಗಿ ಕೆಳಗೆ ಊಟ ಮಾಡಿದ್ರೆ ಸುಮ್ಮನೆ ಏನೋ ಒಂಥರ ತೃಪ್ತಿ ನನಗೆ, ನೀಟಾಗಿ ಆರಾಮಾಗಿ ಕೆಳಗೆ ಇಳಿತೈತಿ ಅನ್ನಂಗೆ. ಇಲ್ಲಾಂದರೆ ನನಗೆ ಡೈನಿಂಗ್ ಟೇಬಲ್ ಮೇಲೆ ಕುಂತು ಊಟ ಮಾಡ್ತಾಯಿದ್ದೀನಿ ಅಂದರೆ ನಂಗೆ ಕೆಳಗೆ ಇಳಿಯೋದಿಲ್ಲ, ಇಲ್ಲೇ ಗಂಟಲ್ಲೇ ಸಿಕ್ಕೊಂಡಂಗೆ ಆಗಿರ್ತದೆ. ಅದಕ್ಕೋಸ್ಕರ ನಾನು ಕುಂತು ಊಟನೇ ಮಾಡೋದಿಲ್ಲ ನಾನು. ಈಗ ಅವ್ರಿಗೆ ಕೊಟ್ಟಾದಮೇಲೆ ಈಗ ನಾನು ಇಟ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಈಗ ಊಟ ಆದಮೇಲೆ ನಾನು ಎಲ್ಲ ಸ್ಟಿಚ್ ಮಾಡಿದ್ನಲ್ಲ ಅವನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಥರ ಇದ್ದಾವೆ ಅಂತ ನೋಡಿ ನೀವು ಕಮೆಂಟ್ಸ್ ಮಾಡಿ ಹೇಳಿ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳಿದರೆ ನನಗೆ ಗೊತ್ತಾಗುತ್ತೆ. ನನಗೆ ಎಲ್ಲದನ್ನು ಸಿಂಪಲಾಗಿ ಈಸಿಯಾಗಿ ನಾನು ಒಂದೊಂದು ಒಂದೊಂದು ಥರ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲದನ್ನು ಒಂದು 2-3 ಥರ ಸಿಂಪಲಾಗಿ ಬೇಕಂದ್ರೆ ಸಿಂಪಲಾಗು, ಸ್ವಲ್ಪ ಡಿಸೈನ್ ಬೇಕಂದ್ರೆ ಸ್ವಲ್ಪ ಡಿಸೈನಾಗು, ಇನ್ನೊಂದು ಸ್ವಲ್ಪ ಹೆವಿ ಡಿಸೈನ್ ಬೇಕಂದ್ರೂ ಹೆವಿ ಡಿಸೈನ್. ನಿಮ್ಗೆ ಒಂದೆರಡು ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಗೊತ್ತಾದರೆ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ. ಆವಾಗ ಐಡಿಯಾಸ್ ನಿಮಗೆ ಬಂದುಬಿಡುತ್ತೆ. ಈ ಥರ ನೋಡಿ, ಕೆಳಗೆ ಬೇರೆ ಕ್ಲಾತ್ ಹಾಕಿದ್ದೀನಿ, ಮೇಲ್ಗಡೆ ಬೇರೆ ಕ್ಲಾತ್ ಹಾಕಿದ್ದೀನಿ. ನೀವು ಎಲ್ಲ ಎರಡು ಕಡೆಯೂ ಒಂದೇ ಕ್ಲಾತ್ ಆದರೂ ಹಾಕ್ಬೋದು. ನಾನು ಸುಮ್ಮನೆ ಮೇಲ್ಗಡೆ ಅಷ್ಟೇ ಹಾಕಿದ್ದೀನಿ ಚಲೋ ಇರೋದು. ಕೆಳಗಡೆ ಸ್ವಲ್ಪ ಚಲೋ ಇಲ್ದಿದ್ದು ಕೂಡ ಹಾಕ್ಬೋದು ನೀವು, ಯಾಕಂದರೆ ಕೆಳಗೆ ಯಾರೂ ನೋಡೋದಿಲ್ಲ. ಮತ್ತು ಕೆಳಗೆ ನಾವು ಡೋರ್ ಮ್ಯಾಟ್ ಹಾಕ್ಬೇಕಂದ್ರೂ ಸ್ವಲ್ಪ ಬೇಗ ಗಲೀಜಾಗುತ್ತಲ್ಲ, ಅದಕ್ಕೆ ಸ್ವಲ್ಪ ಡಾರ್ಕ್ ಕಲರ್ ಹಾಕಿರ್ತೀನಿ ನಾನು ಕೆಳಗೆ. ಮೇಲ್ಗಡೆ ಸ್ವಲ್ಪ ಡಿಸೈನಾಗೆ ಸ್ಟಿಚ್ ಮಾಡಿ ಹೊಲ್ದಿರ್ತೀನಿ. ಎರಡು ಕಡೆಗೆ ಡಿಸೈನ್ ಸ್ಟಿಚ್ ಮಾಡೋಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಟೈಮ್ ಭಾಳ ತಗೊಳುತ್ತೆ ಅಂತ ನಾನು ಅಲ್ಲಿಗೂ ಇದು ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ, ಬೆಳಗ್ಗೆ ನಾನು 10-11 ಗಂಟೆ ಕುಂತಿರೋಳು ಕೆಲಸ ಮುಗಿಸ್ಕೊಂಡು ರಾತ್ರಿ 6 ಗಂಟೆ ಆಗೈತೆ ನಾನು ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಬಂದಾಗ. ಅಷ್ಟು ಬೇಗ ಅಷ್ಟು ಲೇಟಾಗಿದೆ, ಅದಕ್ಕೋಸ್ಕರ ತುಂಬ ಲೇಟ್ ಆಗುತ್ತೆ. ನೋಡಿ, ರಿಸ್ಕ್ ತಗೊಂಡು ಸ್ವಲ್ಪ ಈಸಿಯಾಗಿ ನೀವು ಸ್ಟಿಚ್ ಮಾಡಿ ಹೊಲಿಬೋದು. ನನ್ನ ಕತ್ರಿ ಸ್ವಲ್ಪ ಕೈ ಕೊಡ್ತು ಅನ್ನೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಅಷ್ಟೇ, ಇಲ್ಲ ಅಂದರೆ ಇನ್ನೂ ಬೇಗನೆ ಹೊಲಿತಿದ್ದೆ ನಾನು. ಈ ಥರ ಸೋಫಾದ ಮೇಲೆ ಹಾಕ್ಲಿಕ್ಕೂ ಈಸಿಯಾಗಿ ತುಂಬ ಚೆನ್ನಾಗಿರ್ತವೆ, ಮತ್ತು ಚೇರ್ ಮೇಲೆ ಹಾಕ್ಲಿಕ್ಕೂ ತುಂಬ ಚೆನ್ನಾಗಿರ್ತವೆ. ಬಾಗ್ಲು ಮುಂದೆ ಹಾಕ್ಲಿಕ್ಕೂ ಆರಾಮಾಗಿ ಚೆನ್ನಾಗಿ ಡಿಸೈನಾಗಿರ್ತವೆ ನೋಡಿ. ಈ ಥರ ಕೂಡ ಹಾಕಿ ಇಟ್ಕೋಬೋದು. ಮ್ಯಾಟ್ ಥರನೂ ಯೂಸ್ ಮಾಡ್ಬೋದು ಇದನ್ನು. ನೀವು ಯಾವ ಥರ ಬೇಕಾದ್ರೂ ಇದನ್ನು ಯೂಸ್ ಮಾಡ್ಬೋದು. ನೀವು ಒಂದು ಥರ ಸ್ಟಿಚ್ ಮಾಡಿ ಇಟ್ಕೊಂಡ್ರೆ ಇದನ್ನು ಎನಿ ಒನ್ ಎಲ್ಲಿ ಬೇಕಾದ್ರೂ ನೀವು ಇದನ್ನು ಯೂಸ್ ಮಾಡಿ ಇಟ್ಕೋಬೋದು. ತುಂಬ ಚೆನ್ನಾಗಿರ್ತವೆ ನೋಡಿ. ಎಲ್ಲ ಕಲರ್ ಕೂಡ ನಾನು ಸ್ಟಿಚ್ ಮಾಡಿರೋ ಹಾಕಿದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳಿ ಬೇಕಾದ್ರೆ. ಇದು ಕೂಡ ಸ್ವಲ್ಪ ರಿಸ್ಕ್ ತಗೊಂಡು ಇದು ಸ್ವಲ್ಪ ಹೆವಿ ಅನ್ನಿಸ್ತು, ಸ್ವಲ್ಪ ಈಸಿನೇ ಸ್ಕ್ವೇರ್ ಟೈಪು, ಅದು ಕ್ರಾಸಲ್ಲಿಟ್ಟು ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ಸುಮ್ಮನೆ ಲೈನ್ ಕಟಿಂಗ್ಗೆ ಅದನ್ನು ಯಾವುದೇನು ರಿಸ್ಕ್ ಇರೋದಿಲ್ಲ, ತುಂಬ ಈಸಿನೇ ಇರುತ್ತೆ ನೋಡಿ.
ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತ ಹೇಳಿ ಕಮೆಂಟ್ಸ್ ಮಾಡಿ. ಇದರಿಂದ ನಿಜವಾಗ್ಲೂ ನೀವು ಜೀವನ ಮಾಡಲಿಕ್ಕೆ ಈಸಿಯಾಗಿ ದುಡಿಲಿಕ್ಕೆ ಅಂದರೆ ಇದು ಒಂದು ಸುಲಭವಾದ ಮಾರ್ಗ. ಇದು ಸಿಂಪಲಾಗಿ ಈಸಿಯಾಗಿರುತ್ತೆ ದುಡಿಲಿಕ್ಕೆ. ಹೆಣ್ಮಕ್ಳಿಗೆ ಮನೆಗೆ ಕೂತ್ಕೊಂಡೆ ಸುಲಭವಾದ ಮಾರ್ಗ ಅಂತ ಅಂದರೆ ಇದು ಅನಿಸುತ್ತೆ ನನಗೆ ಅನಿಸುತ್ತೆ. ಯಾಕಂದರೆ ಬ್ಲೌಸ್ stitching ಮಾಡಲಿಕ್ಕೆ ಮತ್ತು ಡ್ರೆಸ್ಸಸ್ stitching ಮಾಡಲಿಕ್ಕೆ ತುಂಬ ಹೆವಿ ಇರುತ್ತೆ ಅದು stitching ಎಲ್ಲ, ಮತ್ತು ಅದು ಕಟಿಂಗ್ ಕೂಡ ತುಂಬ ಟಫ್ ಇರುತ್ತೆ ಅದು. ಅದಕ್ಕೋಸ್ಕರ ಅದನ್ನು ಕಲಿತು ನಾವು ಪರ್ಫೆಕ್ಟ್ ಇದ್ದರೆ ಮಾತ್ರ ಅದು stitching ಎಲ್ಲ ಕೊಡ್ತಾರೆ, ಪರ್ಫೆಕ್ಟ್ ಇಲ್ಲ ಅಂದರೆ ಮತ್ತೆ ಕೊಡೋದಿಲ್ಲ. ಇದು ಮಾತ್ರ ಈಸಿಯಾಗಿರುತ್ತೆ. ಇದು ಯಾವುದನ್ನು ತುಂಬ ರಿಸ್ಕ್ ಇರೋದಿಲ್ಲ, ಏನಿರೋದಿಲ್ಲ. ಹಳೆ ಕ್ಲಾತಲ್ಲಿ ಮತ್ತು ಹೊಸ ಕ್ಲಾತ್ ಕೊಟ್ಟರು ಹೊಲ್ದು ಈ ಥರ ಸೇಲ್ ಮಾಡೋದ್ರಿಂದ, ಇಲ್ಲ ನೀವೇ ಕ್ಲಾತ್ ತಂದು ನೀವೇನಾದರೂ ಸ್ಟಿಚ್ ಮಾಡಿ ಸೇಲ್ ಮಾಡ್ಬೋದು, ಇಲ್ಲ ಅವ್ರ ಕ್ಲಾತ್ ಇಸ್ಕೊಂಡಾದ್ರೂ ನೀವು ಸ್ಟಿಚ್ ಮಾಡಿ ಸೇಲ್ ಮಾಡ್ಬೋದು.
ಈ ವಿಡಿಯೋಯಿಂದ.
ನಿಮಗೇನಾದರೂ ಸ್ವಲ್ಪನಾದರೂ ಒಳ್ಳೇದಾಯಿತು ಅಂದರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೂ ನನಗೆ ಸಾರ್ಥಕವಾಗುತ್ತೆ. ಪ್ಲೀಸ್ ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank.